ಈ ರೀತಿ ಇರೋದನ್ನು ಫಸ್ಟ್ ನೀವೇನು ಮಾಡಬೇಕು, ಐರನ್ ಮಾಡ್ಕೊಂಬಿಡಿ ನೀಟಾಗಿ, ಯಾವುದೇ ರೀತಿಯ ಮಾರ್ಕ್ ಇರಬಾರ್ದು ಫ್ಯಾಬ್ರಿಕ್ ಮೇಲೆ. ಸೊ ಆ ರೀತಿ ಐರನ್ ಮಾಡಿಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಮಾರ್ಕಿಂಗನ್ನು ಹಾಕ್ಕೊಳ್ಬೋದು. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ ಮೆಜರ್ಮೆಂಟಿಂದ ಯಾವ ರೀತಿ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, ಫಸ್ಟ್ ಮೆಜರ್ಮೆಂಟ್ಗೆ blouse ಕೊಟ್ಟಿದ್ದಾರೆ. ಸ್ಲೀವ್ನ ಲೆಂತ್ ಇಡಬೇಕು ಅಂತ ಹೇಳಿದ್ದಾರೆ. ಓಕೆನಾ, ಇದು ಶಾರ್ಟ್ ಸ್ಲೀವ್ಸ್ ಇದೆ, ಸೊ ಲೆಂತ್ ಬೇಕು ಅಂತ ಹೇಳಿದ್ದಾರೆ ಮತ್ತು ಸ್ವಲ್ಪ ಸ್ವಲ್ಪ ಆಲ್ಟ್ರೇಷನ್ ಇದರಲ್ಲಿದೆ ಅಂತ ಹೇಳಿದ್ದಾರೆ. ಸೊ ಅದನ್ನೆಲ್ಲ ಯಾವ ರೀತಿ ಕವರ್ ಮಾಡಬೇಕು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ವಿಡಿಯೋನ ನೋಡಿ, ಓಕೆನಾ. ಸೊ ಮೊದಲಿಗೆ ನಾವೇನು ಮಾಡಬೇಕು ಅಂತಂದರೆ, ಫಸ್ಟಿಗೆ ನಾವು ಈ ಸೈಡ್ ಮೆಜರ್ಮೆಂಟ್ನ ತೆಗೆದುಕೊಂಡ್ಬಿಡ್ಬೇಕು, ಓಕೆನಾ. ಅಂದರೆ ಬ್ಯಾಕ್ ಸೈಡ್ ವೆಸ್ಟ್ ಮೆಜರ್ಮೆಂಟ್ ಏನು ಹೇಳ್ತೀವಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೋ ಆ ಮೆಜರ್ಮೆಂಟ್ನ ಫಸ್ಟ್ ತೆಗೆದುಕೊಂಬಿಡಿ. ಎಷ್ಟಿದೆ? 16 ಕಾಲಿದೆ, ಓಕೆನಾ. ಅದರ ಅರ್ಧ ಅಂದರೆ 8 ಒಂದು ಗೆರೆ ಬರುತ್ತೆ, 16 ಕಾಲು ಅಂತಂದರೆ, ಓಕೆನಾ. ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ, ಪ್ಲಸ್ 1 ಇಂಚು ಟಕ್ಸ್ಗೋಸ್ಕರ ಇನ್ನೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದೇ ರೀತಿ 1.5 ಇಂಚು ನಿಮಗೆ ಸೈಡ್ ಮಾರ್ಜಿನ್, ಓಕೆನಾ. ಇದನ್ನ ಇಟ್ಕೊಂಡು ಫಸ್ಟ್ ಎರಡು ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಒಂದು ನಮಗೆ ಜಸ್ಟ್ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನು ಬರುತ್ತೆ ಅದು ಕಟ್ಟಾಗಲಿಕ್ಕೋಸ್ಕರ, ಮತ್ತು ಇನ್ನೊಂದು ನಾವೆಷ್ಟು ಮಾರ್ಜಿನ್ ಹಿಡಿತೀವಿ ಅದಕ್ಕೋಸ್ಕರ. ಸೊ ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡಿ ತಕ್ಕೊಂಬಿಡಿ, ಓಕೆನಾ. ಇದಾದ ನಂತರ ನಮಗೆ ಬರುವಂಥದ್ದು ಲೆಂತ್ ಮೆಜರ್ಮೆಂಟ್. ಲೆಂತ್ blouse ಎಷ್ಟಿದೆ ಅಷ್ಟೇ ಕೊಟ್ಟುಬಿಡಿ. ಈ ರೀತಿ ಇಟ್ಕೊಳ್ಳಿ, ಬ್ಯಾಕ್ ಸೈಡ್ ಟಕ್ಸನ್ನು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಮತ್ತು ಶೋಲ್ಡರ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದನ್ನು ಇಟ್ಕೊಂಡು ಜಸ್ಟ್ ನಾವು ಈ ರೀತಿ ಸ್ವಲ್ಪ ಟೈಟಾಗಿ ಇಟ್ಕೊಂಡು, ಸ್ವಲ್ಪ ಜಾಸ್ತಿ ಬೇಡ, ಟೈಟಾಗಿ ಇಟ್ಕೊಂಡು ಒಂದು ಮಾರ್ಕ್ನ ಎಲ್ಲಿಗೆ ಮಾರ್ಕ್ ಬರುತ್ತೋ ಅಲ್ಲಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಮಾರ್ಜಿನ್ ಎಷ್ಟು ಇಟ್ಕೊಳ್ತೀರಿ ಅಲ್ಲಿಗೆ ಹಾಕ್ಕೊಳ್ಳಿ, ಓಕೆನಾ. ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಯೂಸ್ವಲಿ ಈ ರೀತಿ ಮೆಜರ್ಮೆಂಟ್ ಇರುವಂಥ ಬ್ಲೌಸ್ಗೆ 5.5 ಇಂಚು ಸಾಕಾಗತ್ತೆ. ಅಥವಾ ನೀವು blouse ಇಟ್ಟೆ ಮೆಜರ್ಮೆಂಟ್ನ ಮಾಡ್ಕೊಳ್ಬೋದು. ಯಾವ ರೀತಿ ಅಂತಂದರೆ, ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ಗೆ ನಾವು ಈ ಬ್ಲೌಸನ್ನು ಇಟ್ಕೊಂಡು ಈ ರೀತಿ ಮಾಡಿಕೊಂಡು ಕರೆಕ್ಟ್ ಸೆಂಟರ್ ಪಾಯಿಂಟ್ ಫೋಲ್ಡ್ ಮಾಡ್ಕೊಂಡಾಗ ಇಲ್ಲಿ ಸೆಂಟರ್ ಪಾಯಿಂಟ್ ಬರುತ್ತಲ್ಲ, ಈ ಸೆಂಟರ್ ಪಾಯಿಂಟ್ಗೆ ಈ ಸೆಂಟರ್ ಪಾಯಿಂಟ್ನ ಕಲಿಸ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ನೀವು ಡೌಟ್ ಇತ್ತು ಅಂದರೆ, ಓಕೆನಾ. ಆಮೇಲೆ ನಾವೇನು ಮಾಡಬೇಕು, ಇದನ್ನೇ ಈ ರೀತಿ ಇಟ್ಕೊಂಡು ಈ ಎಕ್ಸ್ಟ್ರಾ ಏನು ಬಂದಿರುತ್ತೆ ಇಲ್ಲಿಗೆ ಇದನ್ನ ಇಟ್ಕೊಂಡು ಕರೆಕ್ಟ್ ಸೆಂಟರ್ ಪಾಯಿಂಟ್ ನಮಗಿಲ್ಲಿ ಮಾರ್ಕಿಗೆ ಬರುತ್ತೆ ಅದು, ಓಕೆನಾ. ಈ ರೀತಿ ಇಟ್ಕೊಳ್ಬೇಕು.
ಆಮೇಲೆ ಇಲ್ಲಿ ನಾವು ಮಾರ್ಕೇನು ಹಾಕಿರ್ತೀವಿ, ಇದು ಇಲ್ಲಿಗೆ ಬರಬೇಕು. ಸೊ ಈಗೇನು ಮಾಡಬೇಕು, ಸೇಫ್ಟಿ ಪಿನ್ ನಿಮ್ಮ ಹತ್ರ ಇದ್ದರೆ ಪಿನ್ಸನ್ನು ಯೂಸ್ ಮಾಡಿ. ಈ ರೀತಿ ಪಿನ್ ಆದರೂ ನೀವು ಬಳಸ್ಕೊಂಡು ಯೂಸನ್ನು ಮಾಡ್ಬೋದು. ಓಕೆನಾ? ಇದು ಕರೆಕ್ಟ್ ಎಕ್ಸಾಕ್ಟ್ ಇಲ್ಲಿ ಹೇಳ್ಕೋಬಾರ್ದು, ಕರೆಕ್ಟಾಗಿ ಎಷ್ಟು ಬರುತ್ತೋ ಅಷ್ಟಕ್ಕೆ ಇಟ್ಕೊಳ್ಳಿ. ನಿಮಗೆ ಎಕ್ಯುರೇಟ್ ಮೆಜರ್ಮೆಂಟ್ ಅಂತಕ್ಕಂಥದ್ದು ಸಿಗುತ್ತೆ. ಓಕೆನಾ? ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ಫಸ್ಟು. ಅದಾದ ನಂತರ ಜಾಯಿಂಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಕರೆಕ್ಟ್ ಇಲ್ಲಿಗೆ ಬಂದಾದಮೇಲೆ ನೆಕ್ಸ್ಟ್ ನಿಮಗೆ ಬೇಕಾಗಿರುವಂಥದ್ದು ಶೋಲ್ಡರ್ ಮೆಜರ್ಮೆಂಟು ಪ್ಲಸ್ ಇಲ್ಲಿ right mark plus half inch mark. ಇಲ್ಲಿ ನಮಗೆ ಬೇಕಾಗಿರುವಂಥ ಶೋಲ್ಡರ್ ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಬಿಟ್ಟು ಒಂದು 1/4 ಇಂಚು ಮಾರ್ಕು ಮತ್ತು ಡೀಪಿಗೆ ಒಂದು ಮಾರ್ಕ್, ಅಡಿಷ್ನಲ್ಗೆ ಒಂದು ಮಾರ್ಕ್. ಇಷ್ಟು ಹಾಕ್ತಕ್ಕಂಥದ್ದು. ಇಷ್ಟು ಹಾಕಿ ಪೀಸ್ನ ತೆಗೆದಿಟ್ಕೊಳ್ಳಿ. ಕರೆಕ್ಟಾಗಿ ಬಂದಿರತ್ತೆ. ನಮಗೆ ಯೂಶಲಿಗೆ ಶೋಲ್ಡರ್ ಎಷ್ಟು ಬಂದಿರುತ್ತೆ ನೋಡ್ಕೊಳ್ಳಿ. ನೋಡಿ, 6 ಇಂಚ್ ಬರ್ತಾಯಿದೆ. ರೆಡಿ ಆದಮೇಲೆ ನಮಗೆ 5.5 ಇಂಚಿಗೆ ಬರುತ್ತೆ. ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆ, ಇದಾದ ನಂತರ ಸೆಕೆಂಡ್ ಲೈನ್ ನಾವೇನು ಮಾರ್ಕ್ ಮಾಡಿದ್ದೀವಿ, ಓಕೆನಾ, ಮಾರ್ಜಿನ್ ಮಾಡಿದ್ದೀವಲ್ಲ, ಅಲ್ಲಿಗೆ ಲೈನನ್ನು ಡ್ರಾ ಮಾಡ್ಕೊಳ್ಬೇಕು. ಕೆಳಗಡೆದಕ್ಕಲ್ಲ. ರೆಡಿ ಆದಮೇಲೆ ನಮ್ಗೆ ಅಲ್ಲಿಗೆ ಬರುತ್ತೆ. ಓಕೆನಾ? ಇದಾದ ನಂತರ ಓಕೆ, ಇದಾದ ನಂತರ ಜಸ್ಟ್ ನಾವೇನು ಮಾಡಬೇಕು, ಇದನ್ನು ಓಕೆನಾ, ಈಗ ಇದನ್ನು ಕ್ರಾಸ್ ಚೆಕ್ನ ನೀವು ಮಾಡ್ಕೊಳ್ಳಿ. 100% ಮಾಡ್ಕೊಳ್ಳೇಬೇಕು. ಮಾಡಿಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ಇದು ಆರ್ಮೋಲ್ ರೌಂಡು ಜಾಯಿಂಟ್ ಎಲ್ಲಿ ಬಂದಿರುತ್ತೋ ಅಲ್ಲಿಂದ ಕ್ರಾಸ್ ಚೆಕ್ಕನ್ನು ಮಾಡ್ಕೊಳ್ಳಿ. ಓಕೆನಾ? ಜಾಯಿಂಟ್ ಎಲ್ಲಿ ಬಂದಿರುತ್ತೋ ಶೋಲ್ಡರ್ ಜಾಯಿಂಟ್ ಏನಿದೆ ಅಲ್ಲಿಂದ.
7¾ ಇಂಚು. ಓಕೆನಾ? ಎಷ್ಟು ಬರ್ತಾಯಿದೆ? 7¾ ಇಂಚು ಬರ್ತಾಯಿದೆ. ಎಕ್ಸಾಕ್ಟ್ಲಿ 7¾ ಇಂಚು, 8 ಇಂಚು ಬರ್ತಾಯಿದೆ. ನೋ ಪ್ರಾಬ್ಲಮ್. ಜಾಸ್ತಿ ಬಂದರೆ ಕಾಲು ಇಂಚು ನಾವು ಏನು ಮಾಡ್ತೀವಿ, ಈ ರೀತಿ ಶೇಪನ್ನು ಸ್ವಲ್ಪ ಹತ್ರದಲ್ಲಿ ತೊಗೊಂಬಿಟ್ರೆ ಕಾಲು ಇಂಚು ನಮಗೆ ಸರಿ ಹೋಗುತ್ತೆ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಎಕ್ಸಾಕ್ಟ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅದಾದ ನಂತರ 1.5 ಇಂಚಿಗೆ ಮಾರ್ಜಿನ್ ಏನಿದೆ ಮಾರ್ಜಿನ್ ಲೈನಿಗೆ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಿಷ್ಟು ಆಯಿತು. ಈಗ ನೋಡಿ, ನಮಗಿಲ್ಲಿ ಎಷ್ಟಿದೆ ಅಷ್ಟೇ ಬರ್ತಾ ಇದೆ. 9.25, 9.5, ಕಾಲು ಇಂಚ್ ಇನ್ಕ್ರೀಸ್. ಅಂದರೆ ಇಲ್ಲಿ ನಮಗೆ ರೆಡಿ ಎಷ್ಟಕ್ಕೆ ಬರ್ತಾ ಇದೆ, 8.25 ಬರ್ತಾ ಇದೆ. ಇಲ್ಲಿ ನಮಗೆ 9.25 ಬರಬೇಕು. ಅಂದರೆ ಈ ವೆಸ್ಟಿಂದ 1 ಇಂಚ್ ಹೈಟ್ ಮಾತ್ರ ಇರುತ್ತೆ, 1 ಇಂಚ್ ಜಾಸ್ತಿ ಮಾತ್ರ ಇರುತ್ತೆ ಡಿಪ್, ಸಾರಿ ಅಪ್ಪರ್ ಚೆಸ್ಟ್. ಓಕೆನಾ? ಇವೆಲ್ಲ ಮಾಡ್ತಾ ಮಾಡ್ತಾ ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಸಿಕ್ಬಿಡತ್ತೆ. ಓಕೆನಾ? ಈ ರೀತಿ ಶೇಪನ್ನು ಕೂಡ ನೀವು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಜಾಸ್ತಿ ಕರ್ವ್ ಶೇಪ್ ಕೊಡಬೇಡಿ, ಸ್ಟಿಚಿಂಗಲ್ಲಿ ತುಂಬಾ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತೀರಾ, ಅದನ್ನು ರೀಸಾಲ್ವ್ ಮಾಡಲಿಕ್ಕೆ ಆಗೋದೇ ಇಲ್ಲ, blouse ಪೂರ್ತಿ ಕೆಟ್ಟೋಗುತ್ತೆ. ಇಲ್ಲಿ ಶೇಪ್ ಮಾತ್ರ ಜಸ್ಟ್ ಲೈಕ್ ಕರ್ವ್ ಟೈಪಲ್ಲೇ ಕೊಡಬೇಕು, ಪೂರ್ತಿ ಕೊಡಬೇಡಿ. ನಾನು ಸಾಕಷ್ಟು ವಿಡಿಯೋದಲ್ಲಿ, ನನ್ನ ವಿಡಿಯೋದಲ್ಲೇ ನಿಮಗೆ ತಿಳಿಸಿದ್ದೀನಿ ಪೂರ್ತಿ ಕೊಡಿ ಅಂತೇಳಿ. ಅಷ್ಟು ಪೂರ್ತಿ ಕೊಡುವ ಅವಶ್ಯಕತೆ ಇಲ್ಲ. ಓಕೆನಾ? ಸ್ಟಿಚಿಂಗಲ್ಲಿ ಸಾಕಷ್ಟು ಜನಕ್ಕೆ ಸಮಸ್ಯೆ ಫೇಸ್ ಮಾಡಿದ್ದೀರಾ. ಅದಾದ ನಂತರ ಬ್ಯಾಕ್ ಟಕ್ಸ್ ಬಂದು ಇಲ್ಲಿಂದ ನಮಗೆ 1 ಇಂಚ್ ಆರ್ 2 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ, ಯಾಕಂದರೆ ಎಲ್ಲೂ ರಿಂಕಲ್ಸ್ ನಿಮಗೆ ಬರೋಲ್ಲ. ಓಕೆನಾ? blouse ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿಂದ 1 ಇಂಚ್ ಇಟ್ಕೊಂಡ್ರೆ, ನೀವು ಕೆಳಗಡೆ ಇಟ್ಕೊಂಡ್ರೆ ಈ ಭಾಗದಲ್ಲಿ ರಿಂಕಲ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಓಕೆನಾ? ಬನ್ನಿ ಇದನ್ನು ಕಟ್ಟಿಂಗ್ ಮಾಡ್ಕೊಂಡು ಬಿಡೋಣ. ಸೊ ಯಾರೆಲ್ಲ ಚಾನಲ್ಗೆ ಹೊಸಬರು ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ, ಇನ್ನೂ ಆಗಿಲ್ಲ, ಬೇಕಾದರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಇನ್ನೂ ಹೆಚ್ಚಿನ ವೀಡಿಯೋಸ್ನ ಕೊಡಬಹುದು. ಓಕೆನಾ? ಇಲ್ಲೇನು ಮಾಡಬೇಕು, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, 1.5 ಇಂಚು. ಅದಾದ ನಂತರ ನಮಗೆ ಫ್ರಂಟ್ ನೋಡಿ ಜಸ್ಟ್ ಈ ರೀತಿ ಲೇಔಟ್ ಮಾಡ್ಕೊಂಡಾದಮೇಲೆ ಬಟ್ಟೆನ ಸೊ ನಮಗೆ ಬಟ್ಟೆ ಈ ಕಡೆ ಬೇಕು, ಯಾಕೆ ಫ್ರಂಟ್ ಪಟ್ಟಿ ಇದರಲ್ಲೇ ತೆಗಿತೀವಿ. ಸೊ ಹಾಗಾಗಿ ನಮಗೆ ಬಟ್ಟೆ ಇಲ್ಲಿ ಬೇಕು. ನಾವು ಈ ರೀತಿ ಇಟ್ಕೊಂಡಾಗ ಇಲ್ಲಿ ಬಟ್ಟೆ ಆಕ್ಸೆಸ್ ಹೋಗ್ಬಿಡತ್ತೆ. ಓಕೆನಾ? ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು. ಈ ರೀತಿ ಟರ್ನ್ ಮಾಡಿಕೊಂಡಾಗ ನಮಗೇನು ಸಿಗುತ್ತೆ, ಇಲ್ಲಿ ಪಟ್ಟಿಗೋಸ್ಕರ ನಮಗೆ ಬಟ್ಟೆ ಸಿಗುತ್ತೆ. ಯಾಕಂದರೆ ಇದು 80 ಸೆಂಟಿಮೀಟ್ರ್, 80 ಸೆಂಟಿಮೀಟ್ರ್ ಕಡಿಮೆ ಇದೆ, 75 ಸೆಂಟಿಮೀಟರ್ಸ್ ಏನೋ ಸಮಥಿಂಗ್ ಬರುತ್ತೆ ಇದು. ನೋಡಿ ಚೆಕ್ ಮಾಡ್ಕೊಳ್ಬೇಕಿದ್ರೆ ಒಂದು ಸರಿ ಎಷ್ಟು ಬರ್ತಾ ಇದೆ, ಹಾಂ 75 ಬರ್ತಾ ಇದೆ. ಓಕೆನಾ? 75 ಸೆಂಟಿಮೀಟ್ರಲ್ಲಿ ಬ್ಲೌಸ್ನ ಕೂಡಿಸೋದು ಸ್ವಲ್ಪ ಕಷ್ಟನೇ. ಸೊ ಮೆಜರ್ಮೆಂಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಲೆಂತಲ್ಲಿ ಸ್ಲೀವ್ಸಲ್ಲಿ ಸೊ ಕೂತ್ಕೊಳ್ಳುತ್ತೆ ಅಂತ ಇಟ್ಕೊಂಡಿದ್ದೀವಿ. ಓಕೆನಾ? ಇದಾದ ನಂತರ ವೆರಿ ಸಿಂಪಲ್ ಶೋಲ್ಡರ್ ಮಾರ್ಕನ್ನು ಮಾಡ್ಕೊಳ್ಳಿ. ಯಾವ ರೀತಿ ಬರ್ತಾ ಇದೆ ಅದೇ ರೀತಿ ಸೇಮ್. ಓಕೆನಾ? ಇಲ್ಲೊಂದು ಮಾರ್ಕು, ಇಲ್ಲೊಂದು ಕಟಿಂಗ್ ಮಾರ್ಕು ಎಕ್ಸ್ಟರ್ನಲ್. ಇದಾದ ನಂತರ ಇದು ಯಾವ ರೀತಿ ಶೇಪ್ ಇದೆನೋ ಆ ಶೇಪ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನೇ ತೆಗೆದು ಬಿಡಿ. ಇಲ್ಲೊಂದು ಲೈನ್ನ ಮಾಡ್ಕೊಳ್ಳಿ. ಕರೆಕ್ಟ್ ಎಕ್ಸಾಕ್ಟ್ಲಿ ಯಾವ ರೀತಿ ಇದೆ ಅದೇ ರೀತಿಯೇ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ಓಕೆನಾ? ಈಗ ನಾವೇನು ಮಾಡಬೇಕು, ಇಲ್ಲಿ ನಾವು ಅಡಿಷ್ನಲ್ ಏನು ಮಾರ್ಕ್ ಮಾಡಿದ್ದೀವಿ. ಸೊ ಇದಕ್ಕೆ ನಾವು ಫಸ್ಟಿಗೆ ಏನು ಮಾಡಬೇಕು, ಒಂದು ಹಾಫ್ ಇಂಚ್ ಬರೋ ಥರ ಶೇಪನ್ನು ಕೊಡಿ. ಓಕೆನಾ? ಒಂದು. ಎರಡನೇದು ನಮಗಿಲ್ಲಿ ಶೋಲ್ಡರ್ ಲೈನ್ ಬೇಕು. ಶೋಲ್ಡರ್ ಲೈನಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇವರಿಗೆ ಮಿನಿಮಮ್ 6.5 ಡೀಪ್ ಬೇಕು, ಫ್ರಂಟ್ ಡೀಪ್. ಸೊ 6.5 ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಜಸ್ಟ್ ಒಂದು ಶೇಪನ್ನು ಕೊಡಿ. ಓಕೆನಾ? ಇದಾದ ನಂತರ ಓಕೆ ವೀಕ್ಷಕರೇ, ಇನ್ನೊಂದು ವಿಷಯ ಹೇಳೋದು ಮರೆತೆ, ಮತ್ತೆ ಆ್ಯಸ್ it is ಹಾಕಿದ್ದೀನಿ. ಸೊ ಬ್ಯಾಕಲ್ಲಿ ನಾವೇನು ಮಾಡಬೇಕು ಅಂತಂದರೆ 1 ಇಂಚ್ ಮೇಲ್ಗಡೆ ಎತ್ಕೊಳ್ಳಿ. ಇಲ್ಲಿಂದ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ 1 ಇಂಚ್ ಮೇಲ್ಗಡೆ ಎತ್ಕೊಳ್ಳಿ. ಯಾಕೆ 1 ಇಂಚು ಅಂತಂದರೆ ಪಟ್ಟಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬೇಕಾಗತ್ತೆ 1 ಇಂಚು. ತಕ್ಕೊಂಬಿಡಿ, ಇವೆರಡೂ ಲೈನ್ನ ಸ್ಟ್ರೇಟ್ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಕರೆಕ್ಟ್ ಎಕ್ಸಾಕ್ಟ್ಲಿ 36 ಇಂಚು, 9 4 36. ಅಪ್ಪರ್ ಚೆಸ್ಟ್ ನಮಗೆ ಎಷ್ಟು ಬರ್ತಾಯಿದೆ, 9.25 ಬರ್ತಾ ಇದೆಯಲ್ಲ, 34 35 ಇದೆ. ಸೊ 3.5, 9 4 36, 3.5 ಮೇಲೆ ಒಂದು ಲೈನಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ನಾವು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಡಾಟ್ ಪಾಯಿಂಟ್ ಆಯಿತು. ಓಕೆನಾ? ಇದಾದ ನಂತರ ನಾವು 2.5 ಇಂಚಿಗೆ ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ಗೆ ಸೆಂಟರ್ ಡಾಟ್ ಪಾಯಿಂಟನ್ನು ಕೊಡಿ. ಇದು ಡಾಟ್ ಪಾಯಿಂಟ್ ಆಗಿರೋದ್ರಿಂದ ಕರೆಕ್ಟಾಗಿ ಮೆಜರ್ಮೆಂಟ್ ನಮಗೆ ಎಷ್ಟಕ್ಕೆ ಬರ್ತಾಯಿದೆ? 10.75 ಇಂಚಿಗೆ ಬರ್ತಾಯಿದೆ. ಓಕೆನಾ? ಒಂದು ವೇ ಈ ರೀತಿ ನಿಮ್ಮ ಹತ್ರ blouse ಇಲ್ಲ ಅಂದರೆ, ನಿಮ್ಮ ಹತ್ರ ಮೆಜರ್ಮೆಂಟ್ blouse ಇದೆ ಅಂತಂದರೆ ಕರೆಕ್ಟ್ ಎಕ್ಸಾಕ್ಟ್ಲಿ ಮೆಜರ್ಮೆಂಟ್ ಬ್ಲೌಸಲ್ಲಿ ಡಾಟ್ ಪಾಯಿಂಟ್ ಯಾವ ಲೆಂತಿಗೆ ಬರ್ತಾ ಇದೆ ನೋಡ್ಕೊಳ್ಳಿ. ಹಾಫ್ ಇಂಚ್ ಬಿಟ್ಟುಬಿಟ್ಟು ನೀವಲ್ಲಿ ಇಟ್ಕೊಳ್ಳಿ. ಓಕೆನಾ? ಇಲ್ಲಿ ಹಾಫ್ ಇಂಚ್ ನಾವೇನು ಮಾಡಬೇಕು, ಬಿಡಬೇಕು ಸ್ಟಿಚಿಂಗ್ ಮಾರ್ಜಿನು. ಹಾಫ್ ಅಥವಾ ಕಾಲು ನೀವು ಎಷ್ಟು ಹಿಡಿದಿರ್ತೀರ ಅಷ್ಟು ಇಂಚು ಮಾರ್ಜಿನ್ನ ಬಿಟ್ಬಿಟ್ಟು ನೀವು ಇಲ್ಲಿ ಇಟ್ಕೊಂಡು ಇಲ್ಲಿಂದ ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಇಷ್ಟು ಡಿಫ್ರೆನ್ಸು ಇದೆ. ಇಲ್ಲೇನಾಗ್ತಾ ಇದೆ, ಫ್ರಂಟಲ್ಲಿ ನಮಗೆ ಮೇಲ್ಗಡೆ ಏರುತ್ತೆ ಅನ್ನುವಂಥ ಕಂಪ್ಲೇಂಟು. ಓಕೆನಾ? ಫ್ರಂಟ್ ನಮಗೆ ಪುಷಪ್ ಆಗ್ತಾಯಿದೆ, ಮೇಲ್ಗಡೆ ಬರ್ತಾ ಇದೆ ಅನ್ನುವಂಥ ಕಂಪ್ಲೇಂಟ್ ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಡೌನ್ನ ಇಳಿಸ್ಕೊಳ್ತಾ ಇದ್ದೀವಿ. ಎಷ್ಟು ಎಕ್ಸಾಕ್ಟ್ಲಿ 1 ಇಂಚಷ್ಟು ನಾವು ಡೌನ್ನ ಇಳಿಸ್ಕೊಳ್ತಾ ಇದ್ದೀವಿ. ಆಗೇನಾಗುತ್ತೆ, ಫ್ರಂಟಲ್ಲಿ ಏರುವಂಥ ಸಮಸ್ಯೆ ಕಡಿಮೆ ಆಗುತ್ತೆ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಎಕ್ಸಾಕ್ಟ್ಲಿ ನಮಗೆ 8 ಇಂಚ್ ಬರ್ತಾ ಇದೆ ಅಲ್ವಾ, ಇಲ್ಲಿಂದ ನಮಗೆ 2.5 ಇಂಚು ಸಾಕು. 2.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. 1 ಇಂಚು ಬರ್ತಾಯಿದೆ, 1 ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಇಲ್ಲಿ ನಾವು ರೌಂಡ್ ಶೇಪನ್ನು ತೆಗಿಬೇಕು ಅಂತಂದರೆ, ಇಷ್ಟಕ್ಕೆ ತೆಗಿಬೇಕು ಅಂತಂದರೆ ಕರೆಕ್ಟ್ 1 ಇಂಚ್ ಆರ್, ಇಲ್ಲಿ 2.5 ಇಂಚ್ ಇಟ್ಟಿರ್ತೀವಿ. ಇದಕ್ಕೆ ಬಿಟ್ಕೊಂಡು ನೀವು 1.5 ಇಂಚ್ಗಾದರೂ ಕ್ರಾಸ್ ಕಟ್ಟಿಂಗನ್ನು ಮಾಡ್ಕೊಂಡು ತಕ್ಕೊಂಡು ಹೋಗ್ಬೋದು, ಇಲ್ಲ ಶೇಪನ್ನಾದರೂ ಕೊಡ್ಬೋದು. ಯಾವುದು ಪರ್ಫೆಕ್ಟಾಗಿ ನಿಮಗೆ ಶೇಪ್ ಕುತ್ಕೊಳ್ಳುತ್ತೆ ಅಂತಂದರೆ ಕ್ರಾಸ್ ಕಟ್ಟಿಂಗ್. ಯಾವ ರೀತಿ ಮಾಡಬೇಕು ಅದಕ್ಕೆ ಅಂತಂದರೆ ನಾವೇನು ಮಾಡ್ತೀವಿ, 1.5 ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವು ಈ ರೀತಿ ಕ್ರಾಸ್ ಕಟ್ಟಿಂಗನ್ನು ಇದನ್ನು ತೆಗೆದುಕೊಂಡು ಹೋಗಬೇಕು. ಆಗ ನಮಗೆ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಇದು ಸ್ಟ್ರೇಟೇ ಇರಬೇಕು. ಇಲ್ಲಿ ಟಕ್ಸ್ ಹಿಡಿತೀವಿ, ಇಲ್ಲಿ ಟಕ್ಸ್ ಹಿಡಿತೀವಿ. ಸೊ ಹಾಗಾಗಿ ಇದು ಸ್ಟ್ರೇಟ್ ಇರಬೇಕು. ಇಲ್ಲಿ ಟಕ್ಸ್ ಯಾವ ರೀತಿ ಹಿಡಿತೀವಿ ನಾವು ಅಂತಂದರೆ ಇವೆರಡೂ ಸೆಂಟರ್ಗೆ 7.75 ಇಂಚು ಬರ್ತಾ ಇದೆ, 3.5 7 3.75 ಇಂಚಿಗೆ ಒಂದು ಮಾರ್ಕು. ಇಲ್ಲಿ ನಮಗೆ ಇವೆರಡೂ ಸೆಂಟರ್ಗೆ ಟಕ್ಸ್ ಅನ್ನೋದು ನಾವು ಹಿಡಿತೀವಿ. 5 ಇಂಚು 2.5 ಇಂಚಿಗೆ ಮಾರ್ಕ್. ಓಕೆನಾ? ಈಗ ನೋಡಿ ನಮಗೆ ಇಂಚು ಮಿಂಚು ಎರಡು ಸೇಮ್ ಆಗಿ ಬರ್ತಾ ಇದೆ. ಓಕೆನಾ? ಇವೆರಡೂ ಸೇಮ್ ಬರಬೇಕು ಮೆಜರ್ಮೆಂಟ್ ಹಾಕಿದಾಗ. ಓಕೆನಾ? ಆಗ ಮಾತ್ರ ನಮಗೆ ಪರ್ಫೆಕ್ಟಾಗಿರುವಂಥ ಮೆಜರ್ಮೆಂಟ್ ಸಿಕ್ಕಂಗೆ ಆಗತ್ತೆ.
ಓಕೆನಾ? ಇಲ್ಲಿ ಒಂದು ಮಾರ್ಕ್, ಇಲ್ಲಿ ಒಂದು ಮಾರ್ಕ್. ಅದಾದಮೇಲೆ ನಾವು ಇಲ್ಲಿ ಏನು ಮಾಡ್ತೀವಿ, 2.5 ಇಂಚ್ ಅಂತ ಹೇಳಿದ್ವಲ್ವ, 2.5 ಇಂಚ್ ಇಳಿಸ್ಕೊಂಡ್ರೆ ಇಲ್ಲಿಗೊಂದು ಮಾರ್ಕ್ ಬರುತ್ತೆ. ಸೊ ಈ ಮಾರ್ಕ್ಗೆ ಸೀದಾ ನಾವು ಇದನ್ನು ತೆಗೆದುಕೊಂಡು ಹೋಗಬೇಕು. ಇದು ಇದು ಜಾಯಿಂಟ್ ಮಾಡಿದ್ರೆ ಈ ರೀತಿ ಲೈನ್ ಇಟ್ಕೊಂಡ್ರೆ ನಮಗೆ ಇಲ್ಲಿ ಟಕ್ಸ್ ಸಿಗುತ್ತೆ. ಓಕೆನಾ? ಇಷ್ಟೇ ಸಿಂಪಲ್. ಟಕ್ಸ್ ಯಾವ ರೀತಿ ತೆಗಿಬೇಕು ಅಂದರೆ ಈ ರೀತಿ ನಾವು ಟಕ್ಸನ್ನು ತೆಗಿಬೇಕು. ಈಗ ನಮಗೆ ಮೆಜರ್ಮೆಂಟ್ ಎಷ್ಟಕ್ಕೆ ಬೇಕಾಗತ್ತೆ ಇದು ಅಂತಂದರೆ ಇಲ್ಲಿಂದ ಡಿಸ್ಟೆನ್ಸನ್ನು ಇಟ್ಕೊಳ್ಳಿ, 2 ಇಂಚ್ಗೆ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಓಕೆನಾ? ಮೇನ್ ಬಂದು ಸೈಡಲ್ಲಿ ಕಂಕುಳ ಭಾಗದಲ್ಲಿರುವಂಥ ರಿಂಕಲ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಮತ್ತು ಫಿನಿಶಿಂಗ್ ನೀಟಾಗಿ ಬರಲಿಕ್ಕೆ ಈ ಟಕ್ಸ್, ಸೈಡಲ್ಲಿ ಬರುವಂಥ ರಿಂಕಲ್ಸ್ ಪ್ಲಸ್ ಫಿಟ್ಟಿಂಗ್ ಸೈಡಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಟಕ್ಸ್. ಇನ್ನು ಫ್ರಂಟಲ್ಲಿ ಈ ಟಕ್ಸ್ ಬಂದು ನಮಗೆ ಅಪ್ಪರ್ ಚೆಸ್ಟ್ ಭಾಗದಲ್ಲಿ ಶೇಪನ್ನು ಕೊಡಲಿಕ್ಕೆ ಈ ಟಕ್ಸ್. ಈ ಫ್ರಂಟ್ ಡಾಟ್, ಮೇನ್ ಡಾಟ್ ಬಂದು ನಾವು ಎದಕ್ಕೆ ಹಿಡಿತೀವಿ ಅಂತಂದರೆ ಕಪ್ಪು ಶೇಪನ್ನು ಕೊಡಲಿಕ್ಕೆ ನಾವು ಮೇನ್ ಡಾಟನ್ನು ಹಿಡ್ಕೊಳ್ತೀವಿ. ಸೊ ಹಾಗಾಗಿ ಇಷ್ಟು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬನ್ನಿ ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಾವೇನು ಮಾಡಬೇಕು, ಇಲ್ಲಿಂದ ಮೆಜರ್ಮೆಂಟ್ನ ಕೌಂಟ್ ಮಾಡಿ ನಮಗೆ 8.5 ಇಂಚು ಬರಬೇಕು. 8.5 ಇಂಚು ಬಂದರೆ ಸಾಕು. 8 ಇಂಚೆಲ್ಲ ನಮ್ಗೆ ಬರ್ತಕ್ಕಂಥದ್ದು. ಬ್ಯಾಕಲ್ಲಿ 8 ಇಂಚ್ ಬಂತು, 8.5 ಇಂಚ್ ಬರ್ತದೆ. 1/4 ಇಂಚ್ ಟಕ್ಸನ್ನು ನಾವು ಹಿಡ್ಕೊಂಡ್ರೆ ಸರಿ ಹೋಗುತ್ತೆ. ಓಕೆನಾ? ನಾವು ಇವಾಗಲೇ ಇಲ್ಲಿ ಶೇಪನ್ನು ಕಟ್ ಮಾಡ್ಕೊಂಬಿಡಿ. ಫ್ರಂಟ್ ನೆಕ್ ಇದು. ಫ್ರಂಟ್ ಇದೇ ರೀತಿ ಇಟ್ಕೊಳ್ಳಿ, ನಿಮಗೆ ಸ್ಟಿಚಿಂಗಲ್ಲಿ ತುಂಬ ಅನುಕೂಲ ಆಗುತ್ತೆ. ಈ ರೀತಿ ಹಾಕ್ಕೊಂಡಾಗ ಕೆಳಗಡೆ ಭಾಗ ಕಟ್ ಮಾಡಿ ತಕ್ಕೊಂಬಿಡ್ಬೇಕು ಇದನ್ನು. ಇನ್ ಕೇಸ್ ಬಟ್ಟೆ ಕಡಿಮೆ ಇತ್ತು ಅಂದರೆ ಯುಟಿಲೈಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕಟ್ ಮಾಡಿ ತಕ್ಕೊಂಬಿಡಿ. ಅಂಚು ಭಾಗ ಅಲ್ವಾ, ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಅದಾದ ನಂತರ ಹಾಫ್ ಇಂಚು ಅಥವಾ 1/4 ಇಂಚು, ನೀವೆಷ್ಟು ಲೈನಿಂಗಲ್ಲಿ ಮಾರ್ಜಿನ್ನ ಕೊಡ್ತೀರಿ ಅಷ್ಟು. ಅದಾದ ನಂತರ 8 ಇಂಚಿಗೆ ನಿಮ್ಗೆ ಬೇಕಾಗತ್ತೆ. ಸೊ 8 ಇಂಚ್ಗೊಂದು ಮಾರ್ಕು, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು ಮೇಲ್ಗಡೆ ಅದಕ್ಕೊಂದು ಮಾರ್ಕು. ಓಕೆನಾ? ಇದಾದ ನಂತರ ನಾವು ಫ್ರಂಟ್ ಏನು ಕಟ್ ಮಾಡಿದ್ದೀವಿ ಅಥವಾ ಬ್ಯಾಕ್ ಏನು ಕಟ್ ಮಾಡಿದ್ದೀವಿ ಎರಡನ್ನೂ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನಿಮಗೆ blouse ಇಲ್ಲ ಅಂದರೆ ಹೇಳ್ತಕ್ಕಂಥ ರೀತಿ ಇದು. blouse ಇಲ್ಲ ಅಂದರೆ ನಿಮ್ಗೆ ಇದೇ ರೀತಿ ಮೆಜರ್ಮೆಂಟು ವರ್ಕೌಟ್ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, 7 ಇಂಚಿದೆ, 7 ಇಂಚು ಬರಬೇಕು ನಮಗೆ. ಇಲ್ಲಿಂದ ಇಲ್ಲಿಗೆ 7 ಇಂಚು ಬರಬೇಕು. ಈಗ ನಾವೇನು ಮಾಡಬೇಕು, ಇಲ್ಲಿ 7 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ನಮಗೆ ಇಲ್ಲಿ ಬಂದಿರತಕ್ಕಂಥದ್ದು 6.25 ಇಂಚೇ ಬರುತ್ತೆ, ಇಲ್ಲಿ 7 ಇಂಚ್ ಬೇಕು. ಅದಕ್ಕಿಂತ ಮುಂಚೆ ಕಪ್ ಶೇಪನ್ನು ನಾವು ಯಾವ ರೀತಿ ತೆಗಿಬೇಕು, ಕ್ಯಾಪ್ ಹೈಟ್ ಇಲ್ಲಿಂದ ಇಲ್ಲಿಗೆ ಹೈಟ್ ತೆಗಿಬೇಕಲ್ಲ, ಎಷ್ಟು ತೆಗಿಬೇಕು ಅಂತಂದರೆ ಇಲ್ಲಿಂದ ಡಿಸ್ಟೆನ್ಸ್ ನೋಡಿ, ಈ ಡಿಸ್ಟೆನ್ಸ್ ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ. ಕ್ಯಾಪ್ ಹೈಟ್ ಡಿಸ್ಟೆನ್ಸನ್ನು ಈ ರೀತಿ ಮೆಜರ್ಮೆಂಟ್ನ ನೀವು ಮಾಡಿ, ನಿಮಗೆ ಪರ್ಫೆಕ್ಟಾಗಿ blouse ಫಿಟ್ಟಿಂಗ್ ಕುತ್ಕೊಳ್ಳುತ್ತೆ ಈ ಒಂದು ರೀಸನಿಂದನೇ. ಓಕೆನಾ? ಈಗ ಕರೆಕ್ಟಾಗಿದೆ. ಇದು ಕ್ಯಾಪ್ ಹೈಟ್, ನಾವು ಇದಿಷ್ಟನ್ನೇ ಅಲ್ವಾ ಇಲ್ಲಿ ಜಾಯಿಂಟ್ ಮಾಡ್ತಕ್ಕಂಥದ್ದು, ಇದನ್ನು ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಬೇಕು. ನಾವು ಈ ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಯಾವ ರೀತಿ? 3.5 ಇಂಚು ಈ ರೀತಿ ನಾವು ಡಿಕ್ಲೇರ್ನ ಮಾಡ್ಕೊಳ್ಳಿ, ಬಹಳ ಸುಲಭ ಇದು. ಸೊ ನಮಗೆ 3.5 ಇಂಚ್ ಹೈಟಿಗೆ ಬೇಕು. ಸೊ 3.5 ಇಂಚ್ ಹೈಟಿಗೆ ನಾವೇನು ಮಾಡಿದ್ವಿ, ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಇದನ್ನು ಸ್ಟ್ರೇಟ್ ಲೈನ್ನ 7 inches or 7.5 inches. ಇವಾಗ ನಮಗೆ ಇಲ್ಲಿ ಮೆಜರ್ಮೆಂಟ್ ಸಿಗ್ತಕ್ಕಂಥದ್ದು ಎಷ್ಟಕ್ಕೆ ಸಿಗ್ತಾ ಇದೆ ನೋಡಿ, ಇಲ್ಲಿಂದ ರೆಡಿಗೆ 7 ಇಂಚು ಸಿಗ್ತಾ ಇದೆ. ಸೊ 7 ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. 7 ಇಂಚ್ ಸಿಗ್ತಾ ಇದೆ ಅಂದರೆ ಒಂದು 1/4 ಇಂಚ್ ಇನ್ಕ್ರೀಸನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ನಮಗೆ 8 ಇಂಚು ಬೇಕು, 3/4 ಇಂಚು ಕನ್ವರ್ಟ್ ಮಾಡಬೇಕು ಇದರಲ್ಲಿ. ಅದನ್ನು ಫಸ್ಟ್ ತಲೆಯಲ್ಲಿ ಇಟ್ಕೊಳ್ಳಿ. ಓಕೆನಾ? 7.5 ಬೇಕು ನಮಗೆ. 8 ಇಂಚು ಆರ್ಮೋಲ್ ರೌಂಡ್ 8 ಇಂಚ್ ಇದೆ. 8 ಇಂಚ್ ಶೇಪನ್ನು ಇಲ್ಲಿ ತೆಗಿಲಿಕ್ಕಾಗತ್ತಾ? ಅಷ್ಟು ಶೇಪ್ ತೆಗಿಬೇಕು ಅಂದರೆ ಹಾಫ್ ಇಂಚ್ ಮಾತ್ರ ನಮಗೆ ಶೇಪಲ್ಲಿ ಬರ್ತಕ್ಕಂಥದ್ದು. ಸೊ ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ 7.5ನೇ ಇಟ್ಕೊಳ್ಬೇಕು. ಇಲ್ಲಿ ನಮಗೆ 7 ಇಂಚು ಕಾಣ್ತಾ ಇದೆ, ಬಟ್ 7 ಇಂಚನ್ನ ಇಟ್ಕೊಳ್ಬಾರ್ದು, ತುಂಬ ಟೈಟ್ ಬಂದ್ಬಿಡುತ್ತೆ blouse. ಸೊ ಇಲ್ಲಿಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡ್ರೆ ನಿಮಗೆ ಇಲ್ಲಿ ಎಷ್ಟು ಬರುತ್ತೆ, 6.5 ಇಂಚು ಬರ್ತಾ ಇದೆ. ಅದಾದ ನಂತರ ನಮಗಿಲ್ಲಿ 5.5, 5.25 ಇಂಚು ಇಲ್ಲಿಗೆ ಬೇಕು. ಇದನ್ನು ನಾವೇನು ಮಾಡ್ತೀವಿ, ಡ್ರಾ 1.5 ಇಂಚಿಗೆ ಒಂದು ಮಾರ್ಕಿಂಗು. ಓಕೆನಾ? ಇಲ್ಲಿ ನಮಗೆ ಅಡಿಷ್ನಲ್ ಇಲ್ಲಿವರೆಗೆ ಬೇಕಿದು. ಓಕೆನಾ? ಅಡಿಷ್ನಲ್ ಅಷ್ಟು ನಾವು ಜಾಯಿಂಟನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಾದ ನಂತರ ಶೇಪ್ಗೆ ಏನು ಮಾಡಬೇಕು, ನಾವಿಲ್ಲಿ 1 ಇಂಚ್ ಮಾರ್ಜಿನನ್ನು ಬಿಟ್ಕೊಂಡು ಕರ್ವ್ ಶೇಪ್ ಇತ್ತು ಓಕೆ, ಇಲ್ಲ ಅಂದರೆ ಜಸ್ಟ್ ನೀವೇನು ಮಾಡಬೇಕು, ಓಕೆನಾ? ಇದು ಬ್ಯಾಕ್ ಶೇಪ್ ಆಯಿತು. ಫ್ರಂಟ್ ಶೇಪ್ ಇಲ್ಲಿಂದ ನೀವು ಡ್ರಾ ಮಾಡ್ಕೊಳ್ಳಿ, ಪೂರ್ತಿ ಇಲ್ಲಿಂದ ತೆಗೆದುಕೊಳ್ಬೇಡಿ, ಇಲ್ಲಿಂದ ಡ್ರಾ ಮಾಡ್ಕೊಳ್ಳಿ. ಫ್ರಂಟ್ ಶೇಪ್ ಅಂತಕ್ಕಂಥದ್ದು ಈ ರೀತಿ ಬರುತ್ತೆ. ಓಕೆನಾ? ಅದಾದ ನಂತರ ಇಲ್ಲಿಂದ ನೀವು ಜಸ್ಟ್ ಇಷ್ಟೇ ಇಷ್ಟು ಕೊಡುವಂಥದ್ದು, ಇದು ನಿಮ್ಮ ಶೇಪ್ ಬಂದ್ಬಿಡುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಮಗೆ ಎಷ್ಟು ಇಂಚ್ ಬೇಕು, 8 ಇಂಚ್ ಬೇಕಲ್ವ? 8 ಇಂಚು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ, ಎಲ್ಲೂ ಚೇಂಜಸ್ ಆಗೋದೇ ಇಲ್ಲ. ಓಕೆನಾ? ಇದಿಷ್ಟು ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, 7 ಇಂಚಿಗೆ 7 ಇಂಚ್ ಇಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಅಲ್ಲಿ ಸಮಸ್ಯೆ ನಾವು ಫೇಸ್ ಮಾಡ್ತೀವಿ. ಓಕೆನಾ?
ಸೊ ಪಟ್ಟಿ ಯೂಶ್ವಲಿ ಆಲ್ರೆಡಿ ಪಟ್ಟಿ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂತ ನಮ್ಮ ಚಾನಲಲ್ಲಿ ವೀಡಿಯೋಸ್ ಇದೆ, ದಯವಿಟ್ಟು ವಿಸಿಟ್ ಮಾಡಿ. ಅದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಆದರೂ ನೀವು ನೋಡಬಹುದು. ಓಕೆನಾ? I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ನಿಮ್ಮ ಡೌಟ್ನ ಮೆನ್ಷನ್ ಮಾಡಿ, ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ. ಓಕೆನಾ? ಸ್ಟಿಚಿಂಗ್ ವಿಡಿಯೋ ಲೈವ್ ಬರುತ್ತೆ, ಸದ್ಯದಲ್ಲೇ ಲೈವ್ ಬರುತ್ತೆ ಒಂದು ವಿಡಿಯೋ ನಿಮಗೆ. ಲಾಸ್ಟ್ ವಿಡಿಯೋ ಕಟಿಂಗ್ ಏನು ಹೇಳಿದ್ದೆ, ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ, ಆ ವಿಡಿಯೋ ನಿಮಗೆ ಲೈವ್ ಬರುತ್ತೆ. ಈಗ ನಿಮಗೆ ಕ್ರಾಸ್ ಚೆಕ್ಕನ್ನು ಮಾಡ್ಕೊಳ್ಳಿ. ಇದು ಫ್ರಂಟ್, ಅದು ಬ್ಯಾಕ್ ಅಲ್ವಾ? ಫ್ರಂಟದು ಫ್ರಂಟಿಗೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಹಾಫ್ ಇಂಚ್ ಎಕ್ಸಸ್ ಬರಬೇಕು. ಎಕ್ಸಸ್ ಬಂದಾಗ ಮಾತ್ರ ಅದು ಕರೆಕ್ಟಾಗಿದೆ ಅಂತ ಅರ್ಥ, ಇಲ್ಲ ಅಂದರೆ ಇಲ್ಲ. ಓಕೆನಾ? ಇಲ್ಲಿ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಈ ರೀತಿ ಕುತ್ಕೊಳ್ಳುತ್ತೆ ನೋಡಿ. ನಾವು ಕರೆಕ್ಟ್ ಮೆಜರ್ಮೆಂಟ್ ಇಟ್ಕೊಂಡಾಗ ಕರೆಕ್ಟ್ ಬಂದು ಕುತ್ಕೊಳ್ಳುತ್ತೆ, ನಿಮ್ಗೆ ಎಲ್ಲೂ ಡಿಫ್ರೆನ್ಸ್ ಆಗೋದೇ ಇಲ್ಲ. ಪರ್ಫೆಕ್ಟ್ ಅದು ಇಟ್ಟ ತಕ್ಷಣ ಅದ್ರ ಪ್ಲೇಸಿಗೆ ಅದು ಬಂದು ಕುತ್ಕೊಳ್ಳುತ್ತೆ, ಅದಾ ನಿಮ್ಗೆ ಎಲ್ಲೂ ಡಿಫ್ರೆನ್ಸ್ ಆಗೋದೇ ಇಲ್ಲ. ಸೊ ಇದು ನಿಮ್ಗೆ ಎಳ್ಕೊಂಡು ನೋಡಿಕೊಂಡಾಗ ನಿಮಗೆ ಶೇಪ್ ಅಂತಕ್ಕಂಥದ್ದು ಸಿಗುತ್ತೆ, ಯಾವ ರೀತಿ ಶೇಪ್ ತೆಗಿಬೇಕು ಅಂತಕ್ಕಂಥದ್ದು. ಓಕೆನಾ? ಜಸ್ಟ್ ಈ ರೀತಿ ಪುಷಪ್ ಮಾಡಿ ನಿಮಗೆ ಹಾಫ್ ಇಂಚು ಎಕ್ಸಸ್ ಇಲ್ಲಿ ಸಿಗ್ತಾ ಇದೆ. ಈ ಹಾಫ್ ಇಂಚ್ ಏನಾಗುತ್ತೆ, ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ ಅದಕ್ಕೆ. ಓಕೆನಾ? ಮತ್ತು ಇನ್ನೊಂದು ರೀತಿ ಕನ್ಫ್ಯೂಸ್ ಆಗ್ಬಿಡಿ ನೀವು. ಇಲ್ಲಿ 7, ಇಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ನೋಡಿಕೊಂಡ್ರೆ 7 ಇಂಚ್ ಆಗುತ್ತೆ ಸರ್, ಅದು ಹೆಂಗೆ ಎಕ್ಸಸ್ ಬಂತು, ಅದು 6.75 ಇಂಚ್ ಆಯಿತು, ಅದು ಹೆಂಗೆ ಎಕ್ಸಸ್ ಬಂತು ಸರ್ ಅಂತ ಅನ್ಕೋಬೇಡಿ. ಈ 6.75 ಇಂಚು ಬಂದು ಎಕ್ಸ್ಪ್ಲನೇಷನ್ ಬೇಕಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ತುಂಬ ಸುಲಭ ಇದೆ, ತಿಳಿಸ್ಕೊಡ್ತೀನಿ ನಿಮಗೆ.